ಈಗ ಗೋಪಾಲಣ್ಣ ಆರಾಮಿದ್ದೀರಾ? ಸಂಡೇನೂ ಇರುತ್ತಾ ನಿಮಗೆ ಡ್ಯೂಟಿ? ಸಂಡೇ ಡ್ಯೂಟಿ ಇರುತ್ತಣ್ಣ? ಆರಾಮಿದ್ದೀರಾ? ನಿಮ್ಮ ಕಡೆ ಚಳಿ ಸ್ಟಾರ್ಟ್ ಆಗೈತಣ್ಣ? ಚೆನ್ನಾಗಿದ್ದೀರಾ ಅಂತ ಎಷ್ಟು ಪ್ರಶ್ನೆ ಕೇಳ್ತಾ ಇದೀನಿ, ನೀವು ಒಂದಕ್ಕೂ ರೆಸ್ಪಾನ್ಸ್ ಇಲ್ಲ. Like done sister, thank you so much brother. ನನಗೆ ಕಂಡಿಲ್ಲ ಲೈಕಲ್ಲಿ. ಹಾಯ್ ಗೋಪಾಲಣ್ಣ, ಆರಾಮಿದ್ದೀರಾ? ಚೆನ್ನಾಗಿದ್ದೀರಾ? ಹೇಗಿದ್ದೀರಾ? ಊಟ ಆಯ್ತಾ? ನೀ ಬಂದಾಗ ಅಷ್ಟೇ ಕನ್ನಡ ನನ್ನಾಗದು. ಹಂಗೆ ಸೈಲೆಂಟ್ ಆಗ್ಬಿಡ್ತೀನಿ ಮತ್ತು. ಏನು ಓಕೆ? ಇನ್ನಿಬ್ರದಿರಿ, ಹಾಯ್ ಅಂತ ಕಳಿಸಿ. ಕಳ್ಸಲ್ಲ ನೀವು, ನನ್ಗೆ ಗೊತ್ತು. ಓಕೆ ಖೇ ಗೋಪಾಲಣ್ಣ ಆರಾಮಿದ್ದೀರಾ? ಇನ್ನಿಬ್ರು ಯಾರು ಮಾತಾಡ್ತಿಲ್ಲ, ಮತ್ತು ನಾನು ಸುಮ್ಮನೆ ಇರ್ತೀನಿ ಅಷ್ಟೆ.
ನೀ ಮಾತಾಡಿದ್ರೆ ತಾನೇ ನನ್ ನನಗೂ ಗೊತ್ತಾಗೋದು. ಒಂಬತ್ತು ಜನ ಬಂದ್ರಿ. Hi, good evening. Tea coffee ಆಯ್ತಾ? ಹೇಗಿದ್ದೀರಿ? ಇವತ್ತು ಸಂಡೇ ಸ್ಪೆಷಲ್ ಏನಿತ್ತು? ಹಂಗೆ ನೋಡಿ ಕರ್ನಾಟಕದ ಸಣ್ಣ ಪರಿಚಯ ಮಾಡೋಣ ಅಂತ ನನಗೆ ತಿಳಿದಷ್ಟು, ಆಮೇಲೆ ನಿಮಗೆ ತಿಳಿದಷ್ಟು ವಿಚಾರ ಮಾತಾಡೋಣ. ಏನಂತೀರಿ? ಮಾತಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಮಾತಾಡೋಣ. ನಮ್ಮ ಕರ್ನಾಟಕದ ಬಗ್ಗೆ ನಾವು ಮಾತಾಡೋದು ನಮಗೆ ಹೆಮ್ಮೆಯ ವಿಚಾರ ಅಲ್ಲವೇ? Hi, good evening. ಯಾರು ಲೈಕ್ ಕೊಡಿ, ಹಾಯ್ ಅಂತ ಮಾತಾಡಿ. ಐಡಲ್ ಇದೀರಿ ಯಾರು ಬರ್ರಿ, ಲೈನಿಗೆ ಬಂದು ಮಾತಾಡಿ, ಹಂಗೆ ಹೋಗಬೇಡಿ. ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ. ಸೋಮಶೇಖರ್ ಬಿ ಎಸ್ ಅಂತ ಇದೆ. ಹಾಯ್ ಬ್ರದರ್, ಎಲ್ಲಿಂದ ನೀವು ಕನೆಕ್ಟ್ ಆಗ್ತಿರೋದು? ಗುಡ್ ಈವ್ನಿಂಗ್, ಟೀ ಕಾಫಿ ಆಯ್ತಾ? ಹೇಗಿದ್ದೀರಿ? ಒಂದು ಸಬ್ ಕೊಡಿ, ಒಂದು ಲೈಕ್ ಕೊಡಿ. ಒಂದು ಸೆಕೆಂಡ್ ಬಂದೆ. ಸೋಮಶೇಖರ್ ಹಾಯ್ ಅಂತ ಕಳಿಸಿದ್ದೀರಿ. ಎಲ್ಲಿಂದ ಬ್ರದರ್ ನೀವು ಕನೆಕ್ಟ್ ಆಗ್ತಿರೋದು ಹೇಳಿ, ಮಾತಾಡಿ. ಗೋಪಾಲಣ್ಣ ಚೆನ್ನಾಗಿದ್ದೀರಾ? ನನ್ನ ಮೇಲೆ ಏನಾದರೂ ಸಿಟ್ಟೇ ಇದ್ದೀರಾ ನೀವು? ಯಾಕೆ ಮಾತಾಡ್ತಾ ಇಲ್ಲ? ಸಿ ಎಂ ಏನದು ಅರ್ಥ ಆಗ್ಲಿಲ್ಲ. ಹಾಯ್ ಅಂತ ಕಳಿಸ್ರಿ ಸಿ ಎಂ. ತಮ್ಮ ಹೆಸರು ಏನು ಗೊತ್ತಾಗ್ಲಿಲ್ಲ, ಎಲ್ಲಿಂದ ಕನೆಕ್ಟ್ ಆಗ್ತಿದ್ದೀರಿ? ಆರ್ಟೆಲ್ಲ ಏನು ಬೇಕಾಗಿಲ್ಲ, ಹಂಗೆ ಒಂದು ಲೈಕ್ ಕೊಟ್ಟರೆ ಬೆಟರ್. ಯಾರಾದರೂ ಇನ್ನೊಬ್ರು ಕನೆಕ್ಟ್ ಆಗ್ತಾರೆ ನೀವು ಒಂದು ಲೈಕ್ ಕೊಟ್ಟರೆ. Okay, thank you so much. Good evening, tea coffee ಆಯಿತಾ? ಎಲ್ಲಿಂದ ಸಿ ಎಂ? ಏನದು ಅರ್ಥನೇ ಆಗ್ತಿಲ್ಲ ಹೆಸರದು.
ಹೌದಾ, ಹಾವೇರಿಯಿಂದನಾ? ಹೆಸರು ಹೇಳ್ರಿ, ನಿಮ್ಮ ಹೆಸರು. ಹಾಯ್ ಮಮತಾ, ಯಾರು? ಶ್ರೀರಾಮ್ ಹಾಯ್ ಮೇಡಮ್, ಎಲ್ಲಿದ್ದೀರಾ ಮೇಡಮ್ ನೀವು? ನಾನು ಇಲ್ಲೇ ಲೈವಲ್ಲೇ ಇದ್ದೀನಿ. Channabasava Banaji, okay, super good name. ಒಂದು ಸಬ್ಸ್ಕ್ರೈಬ್ ಆಗಿ, ಒಂದು ಲೈಕ್ ಆಗಿ. ನೀವು ಎಲ್ಲಿಂದ ಶ್ರೀರಾಮ್? ನಿಮ್ಮ ಹೆಸರೇನು? ಹಾಯ್ ಮೇಡಮ್, ಎಲ್ಲಿದ್ದೀರಾ ಮೇಡಮ್ ನೀವು? ಒಂದು ಸಬ್ಸ್ಕ್ರೈಬ್ ಆಗಿ ಹೇಳ್ತೀನಿ. ಮೆಸೇಜ್ ಮಾಡೋಕ್ಕೆ ಆಗಲ್ಲ ಯಾಕಣ? ಮಾಡ್ತಾರಲ್ಲ, ಕೆಲವೊಂದು ಬರ್ತಿದ್ದಾವು ನನಗೆ. ಏನಂತೀರಿ? ಕರ್ನಾಟಕದ ಪರಿಚಯದ ಬಗ್ಗೆ ನೀವೊಂದು ಸ್ವಲ್ಪ ವಿಷಯ ತಿಳಿಸ್ಕೊಡಿ, ಸ್ಟಾರ್ಟಿಂಗ್ ಮಾಡೋಣ. ಈಗ ಮಾತಾಡ್ತೀರಲ್ಲಣ್ಣ, ಈಗ ಆಗ್ತಿದ್ದೀರಲ್ಲ, ಇದರಲ್ಲೇ ಸಾಕಲ್ಲ. ಅದು ಏನಾಗಿದೆ ನನಗೂ ಗೊತ್ತಿಲ್ಲ. ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗನೇ ಏನೋ ಆಗಿದೆ ಅದು. ಅದು ಆಪ್ಷನ್ಸ್ ನನಗೂ ಮರ್ತೋಗೈತೆ. ಒಂದು ಒಂದು ಒಳ್ಳೆ ದಿನ ಬರುತ್ತೆ, ಅದಕ್ಕೂ ಕೂಡ ನಾ ಎಲ್ಲರೂ ಮೆಸೇಜ್ಗೆ ರಿಪ್ಲೈ ಮಾಡೋಕ್ಕಂಥ ಅವಕಾಶ ನನಗೂ ಸಿಗುತ್ತೆ. ನಿಮ್ಮ ಮೆಸೇಜಿಗೆ ಅಲ್ಲಿ ತನಕ ಕಾಯೋಣ, ತುಂಬ ಪ್ರಯತ್ನ ಪಡ್ತಾನೆ. ನಮ್ಮ ಊರು ಯಾವ, ನಿಮ್ಮದು ಯಾವ ಊರು? ನಮ್ಮದು ಬಳ್ಳಾರಿ ಡಿಸ್ಟಿಕ್. ನಿಮ್ಮದು ಯಾವ ಊರು? ಹಾವೇರಿಯಿಂದ ಮಾತಾಡ್ತಿದ್ದೀರಿ. ನಿಮ್ಮದು ಯಾವ ಊರು? ಹಾಗೆ ಸ್ವಲ್ಪ ನಿಮಗೇನಾದರೂ ಗೊತ್ತಿದ್ದರೆ ಕರ್ನಾಟಕದ ವಿಚಾರ ತಿಳಿಸಿ. ಮಿಸ್ ಆಗಿ ಏನಾದರೂ ನೀವು ಮೆಸೇಜ್ ಹಾಕಿದರೆ ಅಲ್ಲಿ ಯಾರಿಗೂ ಕಾಣಿಸಲ್ಲ. ತಪ್ಪು ಕೂಡ ಹಾಕಿದ್ರು ಕೂಡ ಅಲ್ಲಿ ಅಲ್ಲಿ ಕಾಣಿಸಲ್ಲ, ನನಗೂ ಕಾಣಿಸಲ್ಲ, ನಿಮಗೂ ಕಾಣಿಸಲ್ಲ. ಹಾಯ್ ಏಟ್ ಯೂಸರ್ ಅಂತ ಹಾಕಿರಿ, ಹೆಸರು ಬ್ರದರ್ ಗೊತ್ತಾಗ್ತಾ ಇಲ್ಲ. ತಮ್ಮ ಹೆಸರೇನು, ಎಲ್ಲಿಂದ ಕನೆಕ್ಟ್ ಆಗ್ತಿದ್ದೀರಾ? ಹ್ಮ್ ನಿಮ್ಮದು ಯಾವ ಊರಂತ ಕೇಳಿದ್ರಲ್ಲ, ಹಾವೇರಿಯಿಂದ. ಅವ್ರಿಗೆ ಹೇಳೋದು ಇಷ್ಟೇ, ನಾನು ಬಳ್ಳಾರಿಯಿಂದ. ನಿಮ್ಮ ಬಳ್ಳಾರಿಯ ಸಂಡೂರು ಬಗ್ಗೆ ಹೇಳಿ. ನಮ್ಮ ಬಳ್ಳಾರಿಯ ಸಂಡೂರು ಬಗ್ಗೆ ಹೇಳಬೇಕು ಅಂದರೆ ದೊಡ್ಡ ಹಿಸ್ಟ್ರಿನೇ ಇದೆ.
ಅದು ಒಂದಿನಕ್ಕೆ ಸಾಲಲ್ಲ. ಅಲ್ಲಿ ಸಂಡೂರಲ್ಲಿ ಕುಮಾರಸ್ವಾಮಿ ದೇವಸ್ಥಾನ ಇದೆ, ತುಂಬ ಫೇಮಸ್ ಆಗಿರ್ತಕ್ಕಂಥ ದೇವಸ್ಥಾನ. ಪ್ರತಿ ವರ್ಷ ಎರಡು ಮಳೆಗಾಲದಲ್ಲಿ ಕೂಡ ಒಂದು ಪೂಜೆ ಆಗ್ತಿರುತ್ತೆ, ಮತ್ತು ಹಬ್ಬದಲ್ಲಿ ಕೂಡ ಪೂಜೆ ಆಗ್ತಿರುತ್ತೆ. ಸುತ್ತಮುತ್ತ ಎಲ್ಲ ಗುಡ್ಡಗಾಡು ಪ್ರದೇಶ ತುಂಬಿರ್ತಕ್ಕಂಥ ಪ್ರದೇಶ, ಯಾವಾಗಲೂ ಹಚ್ಚ ಹಸಿರಿಂದ ಕೂಡಿರ್ತಕ್ಕಂಥ ಪ್ರದೇಶ. ಆಮೇಲೆ ಮೈನಿಂಗ್, ಎಮಟೈಟ್ ಮತ್ತು ಮ್ಯಾಗ್ನೆಟೈಟ್ ಅಲ್ಲಿ ಆ ಒಂದು ಏರಿಯಾದಲ್ಲಿ, ನಮ್ಮ ಏರಿಯಾದಲ್ಲಿ ಸಿಗ್ತಕ್ಕಂಥ ಒಂದು ಒಂದು ಅದಿರು, ಕಬ್ಬಿಣದ ಅದಿರು. ಆಮೇಲೆ ಹಂಗೆ ಬಳ್ಳಾರಿ ಬಂದರೆ ಬಳ್ಳಾರಿ ಪರಪ್ಪನ ಅಗ್ರಹಾರ ಇದೆ, ಅಲ್ಲಿ ಬಳ್ಳಾರಿ ದುರ್ಗಮ್ಮನ ದೇವಸ್ಥಾನ ಇದೆ. ಆಮೇಲೆ ನಮ್ಮ ಕಡೆ ಬಳ್ಳಾರಿ ಈ ಕಡೆ ಗುಡೆಕೋಟೆ ಕಡೆ ಬಂದ್ರೆ ಅಲ್ಲಿ ಏನೈತೆ, ಕರಡಿಧಾಮ ಇದೆ. ಅದು ಕರಡಿಧಾಮ ಇರ್ತಕ್ಕಂಥ ಪ್ಲೇಸ್ ಅಂತ ನಮ್ಮ ಕರ್ನಾಟಕದಲ್ಲಿ ಅದು ಒಂದೇ, ಗುಡೆಕೋಟೆ ಕರಡಿಧಾಮ. ನನ್ನ ಹೆಸರು ಮಮತಾ ಅಂತ. ಎಟ್ ಯೂಸರ್ ಅಂತ ಕಳಿಸಿದಿರಿ, ಗೊತ್ತಾಗ್ತಿಲ್ಲ ತಮ್ಮ ಹೆಸರು ಏನು ಅಂತ. ಭ್ರಮರ ಉಗ್ಗಾರ್ ಅಂತ ಕಳಿಸಿ ಹೆಸರಿದೆ, ಅವರು ಸಬ್ಸ್ಕ್ರೈಬ್ ಆಗಿ ನೀವು. ಮಾನಸ ಸರೋವರ ಚಲನಚಿತ್ರ ಅಲ್ಲೇ ಚಿತ್ರೀಕರಣ ಆಗಿದ್ದು ಅಂತೆ. ಎಸ್, ಸಿಕ್ಕಾಪಟ್ಟೆ ಸುಂದರವಾಗಿದೆ ಇವಾಗ, ಅವಾಗ್ಕಿಂತ ಇವಾಗ ನೋಡ್ಬೇಕ್ರಿ. ನನ್ನ ಮನೆ, ನಾನು ಬಳ್ಳಾರಿ ಕೆ ಸೆಟ್ ಎಕ್ಸಾಮ್ಗೆ ಹೋದಾಗೆ ನಾನು ಶೂಟ್ ಮಾಡ್ಕೊಂಬಂದೆ. ಆದರೆ ಸುಮಾರು ಸಲ ನಾನು ಅಪ್ಲೋಡ್ ಮಾಡಿರೋದ್ರಿಂದ ಏನಂತ ಬಂತು, ಕಾಪಿ ರೇಟ್ ಅಂತ ಬಂತು. ಹಾಗಾಗಿ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನೀವು ಬನ್ನಿ ಬಳ್ಳಾರಿ ಕಡೆ ಬಂದು ಅಥವಾ ಸಂಡೂರು ಬಂದಾಗ ಮಾನಸ ಸರೋವರ ನೋಡಿ, ಎಷ್ಟು ಚಂದ ಐತಂದ್ರೆ ಅದು ಎರಡು ಕಣ್ಣು ಸಾಲದೇ ಇಲ್ಲ ಕಣ್ರಿ. ಸುತ್ತ ಗುಡ್ಡ, ಹಚ್ಚ ಹಸಿರಿರ್ತಕ್ಕಂಥ ಒಂದು ಅಲ್ಲೊಂದು ಸರೋವರ ಹರಿತಾ ಇರುತ್ತೆ, ಯಾವಾಗಲೂ ನೀರಿರ್ತವೆ, ಚೆನ್ನಾಗಿರುತ್ತೆ ವಾತಾವರಣ, ಎಲ್ಲ ಗಿಡಮೂಲಿಕೆಗಳು ಸಿಗ್ತವೆ, ಎಲ್ಲ ಹಣ್ಣುಗಳು ಸಿಗ್ತವೆ. ಅಂದರೆ ಸಿಕ್ಕಾಪಟ್ಟೆ ಫಾರೆಸ್ಟ್ ಇರೋದ್ರಿಂದ ಎಲ್ಲ ಹೊರ ಒಳಗಡೆ ಬಿಡಲ್ಲ ಹೆಚ್ಚಾಗಿ. ಮೋಹನ್ ಪಾಟೀಲ್ ಅಂತ, thank you so much brother. ಎಲ್ಲಿಂದ ಕನೆಕ್ಟ್ ಆಗ್ತಿರೋದು? ಹಾಗೆ ಸಬ್ ಆಗಿ ನೀವು. ನಮ್ಮದು ಗುಲ್ಬರ್ಗನಾ? ನಿಮ್ಮದು ಗುಲ್ಬರ್ಗ ಡಿಸ್ಟಿಕ್ ಜಾಸ್ತಿ ಯಾವುದು? ಬ ಗುಲ್ಬರ್ಗ ಡಿಸ್ಟಿಕ್ಕಲ್ಲಿ ಹಳೆ ಪುರಾತನ ಕಾಲದ ಕಾಲದಲ್ಲಿ ಇರ್ತಕ್ಕಂಥ ದೇವಾಲಯಗಳು ಅದಾವು ಜಾಸ್ತಿ, ಹೌದಲ್ಲ? ಗುಲ್ಬರ್ಗದವರು ಈ ಫಸ್ಟ್ ಟೈಮ್ ನನಗೆ ಕನೆಕ್ಟ್ ಆಗ್ತಿರೋದು, ಹಾವೇರಿಯವರು ಇವತ್ತು ಫಸ್ಟ್ ಫಸ್ಟ್ ಕನೆಕ್ಟ್ ಆಗ್ತಿರೋದು. ನನಗೆ ಚಿಕ್ಕ ಚಿಕ್ಕಮಗಳೂರು ಮತ್ತು ಬಿಟ್ಟರೆ ಅಥಣಿ ಕಡೆ ತುಂಬ ಜನ ಸಬ್ ಸಬ್ ಆಗಿರೋದು ಮತ್ತು ಮಾತಾಡ್ತಿರೋದು. ಇವತ್ತೆರಡು ಕಡೆ ಕನೆಕ್ಟ್ ಆಗ್ತೀರಾ, ತುಂಬ ಖುಷಿ ಆಯಿತು. ಸಬ್ಸ್ಕ್ರೈಬ್ ಆಗಿ ಬ್ರದರ್ ನೀವು. ಎಸ್ ಎಸ್, ಗುಲ್ಬರ್ಗ ತೊಗರಿನಾಡು. ಹ್ಞೂ, ಸನ್ನತಿ ಎಂಬ ಸ್ಥಳ ಐತೆ ಅಲ್ರಿ ಅಲ್ಲಿ?
ಅಲ್ಲಿ ಭೀಮಾ ನದಿ ಉಂಟು. ಅಲ್ಲಿ ಗುಲ್ಬರ್ಗ ಕಲ್ ಕಲ್ಬುರ್ಗ ಕಲ್ಬುರ್ಗ ಗುಲ್ಗ ಗುಲ್ಬರ್ಗನ ಅಥವಾ ಈಗ ಚೇಂಜ್ ಆಗೈತಲ್ಲ ಹೆಸರು, ಕಲಬುರ್ಗಿ ಅಂತ ಕರೀತಾರೆ. ಮತ್ತೆ ಇನ್ನೇನಿದೆ? ಅಶೋಕನ ಶಿಲಾ ಶಾಸನಗಳು ಕೂಡ ಸನ್ನತಿಯಲ್ಲಿ ಸಿಗ್ಬೋದು. ಹೌದ್ರಿ? ಗುಡ್ ಈವ್ನಿಂಗ್ ಅಕ್ಕ ಅಂತ ಬಂದ್ರಿ. Very good evening brother. Tea coffee ಆಯ್ತಾ? ನಮ್ದು ತೊಗರಿನಾಡು. ಎಸ್ ಎಸ್ ಗುಡ್ ಹಾಯ್. ಹೌದು. ಮತ್ತೆ ಇನ್ನೇನು ಗುಲ್ಬರ್ಗದಲ್ಲಿ ಏನೇನು ಕಂಡು ಬರುತ್ತೆ ಹೇಳಿ. ಅಲ್ಲಿ ಸುಣ್ಣದ ಕಲ್ಲು ನಿಕ್ಷೇಪಗಳದಾವ ಗುಲ್ಬರ್ಗದಲ್ಲಿ? ಆಮೇಲೆ ಸಿಮೆಂಟ್ ಕಾರ್ಖಾನೆ ಐತಾ ಗುಲ್ ಗುಲ್ಬರ್ಗದಲ್ಲಿ? Hi, good evening. Tea ಆಯ್ತಾ ಬಸವರಾಜ್ ಬ್ರದರ್? ಟೀ ಕಾಫಿ ಆಯ್ತಾ? ಊಟ ಆಯ್ತಾ? ಒಂದು ನಿಮಿಷ, ಸಾರಿ. ಹ್ಮ್ ಈಗ ಮಾತಾಡಿ ಸರ್. ನಾನು ಯಾವಾಗಲಾದರೂ ಗುಲ್ಬರ್ಗ ಬಂದಿದ್ದೀರಾ ಅಂತ ಕೇಳ್ತಿದ್ದೀರಾ? ಸಾರಿ ಸರ್, ನಾನು ಆ ಕಡೆ ಅಷ್ಟು ದೂರ ಬಂದಿಲ್ಲ. ನಮ್ಮ ಸರ್, ನಮ್ಮ ತಾಲೂಕು ಆಫೀಸರ್ ಅವರು ಒಬ್ಬರು ಡಿಸ್ಟಿಕ್ ಆಫೀಸರ್ ಆಗಿ ಪ್ರಮೋಷನ್ ಆಗಿ ಗುಲ್ಬರ್ಗದಲ್ಲಿ ಡ್ಯೂಟಿ ಮಾಡಿದ್ದುಂಟು. ಗುಲ್ಬರ್ಗಾದಲ್ಲಿ ಜೊತೆಗೆ ಮತ್ತು ಯಾದಗಿರಿನಲ್ಲಿ ವರ್ಕ್ ಮಾಡಿದರು. ಈಗ ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಚಿತ್ರದುರ್ಗ ಬಂದಿದ್ದಾರೆ. ಗೊತ್ತು. ಹಾಗಾಗಿ ನಾನು ಸ್ವಲ್ಪ ಹಂಗ ಸ್ವಲ್ಪ ನೋಡ್ತಿರ್ತೀವಲ್ಲ, ಗೊತ್ತಷ್ಟೇ. ಟೀ ಆಯಿತು ಅಕ್ಕ. ಓಕೆ, ಸೂಪರ್ ಅಣ್ಣ. ಗುಲ್ಬರ್ಗದಲ್ಲಿ ಅತಿ ಹೆಚ್ಚು ಮಳೆ ಒಂದೈತಾ? ತುಂಬಾ ಮಳೆ ಬರುತ್ತಾ ಗುಲ್ಬರ್ಗದಲ್ಲಿ? ಏನ್ ಪ್ಲಸ್ ಪಾಯಿಂಟ್ ಗೊತ್ತಾ? ಪ್ರತಿ ಮನೆಯಲ್ಲೆಲ್ಲ ಎಲ್ಲ ಆ, ಶರಣ ಬಸವೇಶ್ವರ ದೇವಾಲಯ, ಸುಣ್ಣದ ಕಲ್ಲು, ಅತಿ ಹೆಚ್ಚು ಸಿಮೆಂಟ್ ಕಂಪನಿಗಳು, ಸನ್ನತಿ ಚಂದ್ ಏನು ಚಂದ್ರವಲ್ಲಿ ಅಮ್, ದೇವಾಲಯ ಐತಾ? ಅದು ಹೆಸರು ಕರೆಕ್ಟಾಗಿ ಏನೋ ಗೊತ್ತಾಗ್ತಿಲ್ಲ. ಆಮೇಲೆ ಇನ್ನೊಂದು ಏನಿದೆ ನಿಮ್ದು, ಭೂಕಂಪನ ಸ್ಥಳ ಏನೋ ಐತಂತ ಕೇಳಿದ್ದೀನಿ. ಹ್ಮ್ ಮಸೀದಿಗಳು, ತುಂಬಾ ಮಸೀದಿಗಳು ಇದಾವಲ್ಲ ಗುಲ್ಬರ್ಗದಲ್ಲಿ. ಕರ್ನಾಟಕದ ಅತಿ ಎರಡನೇ ದೊಡ್ಡ ಜಿಲ್ಲೆ ಯಾವುದು ಅಂದ್ರೆ ಗುಲ್ಬರ್ಗ ಅಂತೆ.
ಹಂಗೆ ಹೇಳೋಣ ಬ್ರದರ್, ನೀವು ಸಬ್ಬಾಗಿ ನಾನು ನನ್ನ ವಿಚಯ ವಿಚಾರವನ್ನು ಇದುವರೆಗೂ ಯಾರಿಗೂ ಹೇಳಿಲ್ಲ. ಹೇಳೋಣ. ನನ್ನ ನನ್ನ ಕನಸೇನಂದರೆ, ನಾನು ಸೆವೆನ್ ಮಂತ್ ಆಯ್ತು ಯೂಟ್ಯೂಬಲ್ಲಿ ಬಂದು, ನಾನು ಈಗ ಕನೆಕ್ಟ್ ಆಗ್ತಿರೋದು ಮೂರು ತಿಂಗಳಿಂದ. ನನ್ನ ಸಾವಿರ ಸಬ್ಸ್ಕ್ರೈಬ್ ಆಗಬೇಕು ಅಂತ. ಚಂದ್ರಲಾಂಬ ದೇವಿ ಮಂದಿರ, ವೇಸ್ ಗುಡ್. ಬ್ರದರ್, ನೀವೇನು ಮಾಡ್ಕೊಂಡಿರೋದು? ಏನು ಗೊತ್ತಾ, ಕರ್ನಾಟಕದಲ್ಲಿ ಪ್ರತಿ ಕುಟುಂಬದಲ್ಲಿ ಬ್ಯಾಂಕ್ ಖಾತೆಯನ್ನು ಹೊಂದಿರತಕ್ಕಂಥ ಮೊದಲ ಜಿಲ್ಲೆ ಅಂದರೆ ಗುಲ್ಬರ್ಗ ಅಂತ್ರಿ. ಎಂಥ ಜಿಲ್ಲೆ ಅದು ನೋಡ್ರಿ, ಅಷ್ಟು ಸುಲಭ ಅಲ್ಲ. ಅಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ಥಾನಮಾನ ಗಳಿಸಿದಾವೆ. ಆದ್ರೂ ನೋಡಿ, ಅಷ್ಟು ಸುಲಭ ಅಲ್ಲ ಪ್ರತಿ ಮನೆಯಲ್ಲೂ ಬ್ಯಾಂಕ್ ಖಾತೆ ಹೊಂದಿರತಕ್ಕಂಥ ಜಿಲ್ಲೆ. ಅಕ್ಕ, ಭತ್ತದ ನಾಡು ಯಾವುದು ಅಕ್ಕ? ಯಾರು ಹೇಳ್ತೀರಾ ಭತ್ತದ ನಾಡು ಯಾವುದು? ಹಾಯ್ ಅಂತ ಕಳಿಸಿದ್ರೆ ಯಾರು? ಶಶಿ ಮಂಡ್ಯ ಅಂದ, ಜಿ ಆರ್ ಶಶಿ ಮಂಡ್ಯ ಅವರು. Thank you brother. ರಾಯಚೂರಾ ನಿಮ್ಮದು? Thank you so much brother. Sub ಆಗಿ ಹಾಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ ಪ್ಲೀಸ್. ಯಾರು ಲೈಕ್ ಕೊಡದೆ ಇರಬೇಡ್ರಿ. ಯಾರೋ ಇನ್ನು ಯಾರಾದರೂ ಓದೋರು ಯಾರಾದರೂ ಬಂದರೆ ಸ್ವಲ್ಪ ಯೂಸ್ ಆಗ್ಬೋದು ಅಂತಲ್ಲ. ಹಳ್ ಹಳ್ಳಿಗಳಲ್ಲಿ ಮೊಬೈಲ್ ಸರ್ವೆ ಮಾಡುತ್ತೇನೆ. ಸೂಪರ್ ಗುಡ್ ಬ್ರದರ್, ಒಳ್ಳೆಯ ಕೆಲಸ. ಈಗಿನ ಒಂದು ಕಾಲದಲ್ಲಿ, ಆಧುನಿಕ ಯುಗದಲ್ಲಿ ಇದು ಒಂದು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಮೊಬೈಲ್ ಸೇವೆ. ಹೌದಾ? ನಾನು ಪತ್ರಿಕಾ ಸಂಪಾದಕ. ವೆರಿ ಗುಡ್ ಬ್ರದರ್, ತುಂಬ ಖುಷಿ ಆಯಿತು. ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ನಾನು ಕೂಡ ಸಬ್ಸ್ಕ್ರೈಬ್ ಆಗ್ತೀನಿ. ನಮ್ಮ ಚಿಕ್ಕಪ್ಪ ಕೂಡ ಪತ್ರಕರ್ತರೇ ಒಬ್ಬರು. ನನ್ನ ಅಪ್ಪನ ತಮ್ಮ ಒಬ್ಬರು ಪತ್ರಕರ್ತರದಾರ. ನಮ್ಮದು ಮಂಡ್ಯ. ಹೌದಾ? ಓಕೆ ಬ್ರದರ್, ಶಶಿ ಬ್ರದರ್. ಹೆಸರು ಎಷ್ಟು ಡಿಫ್ರೆಂಟಾಗಿ ಬರ್ತಾವ ನೋಡು. Tower tower okay. Raichur ತಪ್ಪು, ಮಂಡ್ಯನಾ ನಿಮ್ಮದು?
ಓಕೆ ಓಕೆ ಏನು ರಾಯಚೂರು? ಹಾಯ್, ಹೆಸರು ಗೊತ್ತಾಗ್ಲಿಲ್ಲ ಇದು. ಬಣ್ಣದ ಚಿಟ್ಟೆ ಹಾಯ್ ಅಂತ ಕಳಿಸಿದ್ರಿ. ತಮ್ಮ ಹೆಸರೇನೋ ಗೊತ್ತಾಗ್ಲಿಲ್ಲ. ಸಬ್ಸ್ಕ್ರೈಬ್ ಆಗಿ ಮಾತಾಡಿ. ಎಲ್ಲಿಂದ ನಿಮ್ಮ ಒಂದ್ ಹತ್ತು ನಿಮಿಷ ಆದ್ರೂ ಮಾತಾಡ್ಬೋದಲ್ಲ. ನಾನೇನ್ ಜಾಸ್ತಿ ಹೊತ್ತಲ್ಲ.